ಮುದೇನೂರು ಗ್ರಾಮದ ಬಬಲಾದಿ ನಗರ ಕೆಸರುಗದ್ದೆಯಾದ ರಸ್ತೆ, ಜನ ಸಂಚಾರ ಅಸ್ತವ್ಯಸ್ತ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಮುದೇನೂರ ಗ್ರಾಮದಲ್ಲಿ ಬಬಲಾದಿ ನಗರದಲ್ಲಿ ಸುಮಾರು 15 ವರ್ಷ ಕಳೆದರೂ ಇದುವರೆಗೂ ರಸ್ತೆ ಸುಧಾರಣೆಯಾಗಿಲ್ಲ. ಮಳೆ ಆದರೆ ಸಾಕು, ರಸ್ತೆಯೆಲ್ಲ ಹದಗೆಟ್ಟು ಹೋಗಿರುತ್ತದೆ. ಇದರ ಬಗ್ಗೆ ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ರಸ್ತೆ ದುರಸ್ತಿ ಮಾಡದೆ ಹಾಗೆ ಬಿಟ್ಟಿರುವ ಅಧಿಕಾರಿಗಳು ಶಾಲಾ ಮಕ್ಕಳಿಗೆ ಹಾಗೂ ಗ್ರಾಮಸ್ಥರಿಗೆ ಈ ರಸ್ತೆಯಿಂದ ಬಹಳ ತೊಂದರೆಯಾಗಿದೆ. ಆದಷ್ಟು ಬೇಗ ರಸ್ತೆ ದುರಸ್ತಿ ಮಾಡಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಇಲ್ಲಿ ನೀರಿನ ವ್ಯವಸ್ಥೆ ಅದೆಲ್ಲ ಬರೋಬ್ಬರಿ ಐತೋ ಏನು ಹೆಂಗೆ ರೀ?
ಬರಾಬರಿನೇ ಇಲ್ರಿ. ಎಷ್ಟು ದಿನ ಆತ್ರಿ ನೀರು, 8 ದಿನಕ್ಕೊಮ್ಮೆ ನೀರು ಬಿಡ್ತಾರ್ರಿ.
ಹಾಂ ರೀ.
ಮತ್ತು ಇಲ್ಲಿ ಎಲ್ಲಿ ಬ್ಯಾವಿನೂ ಇಲ್ಲ, ಕೆರೆನೂ ಇಲ್ಲ, ಹಳ್ಳನೂ ಇಲ್ಲ, ಎಲ್ಲಿ ಹೋಗ್ಬೇಕು ಹೇಳ್ರಿ?
ಹೌದು ರೀ.
ಕುಡಿಯಾಕೂ ಇಲ್ಲ. ಕುಡಿಯಾಕ ಇದ್ರ ನೀರು ತಂದೀವ್ರಿ.
ಹಾಂ ರೀ, ಇದು ಹೇಳಿ.
ಅದು ಬಳ್ಸ್ಯಾಡಕ, ಜಳಕಕ್ಕೆ, ಒಗ್ಯಾಕ ಎಲ್ಲಿ ಹಳ್ಳ ಸಹ ಇಲ್ರಿ ಇಲ್ಲಿ.
ಹೌದು ರೀ.
ಹ್ಞೂ ರೀ. ಹೊತ್ತು ತರಾಕ ಬಾವಿನೂ ಇಲ್ರಿ, ಕೆರೆನೂ ಇಲ್ಲ, ಏನೂ ಇಲ್ರಿ ಇಲ್ಲಿ.
ಹಾಂ.
ಈ ನಮನಿ ದಾರಿ ದಾರಿದ ಒಂದ್ ಹೇಳ್ರಿ ಹೊತ್ತರ.
ಎಲ್ಲ ಭಾಳ ದೊಡ್ಡ ಸಮಸ್ಯೆ ರೀ.
ಮತ್ತು ಈಗ ರಸ್ತಾನು ಈ ರೀತಿ ಐತಲ್ರಿ, ಇದಕ್ಕೆ ಯಾರು?
ಮೇಡಮ್, ರಸ್ತಾ ರೀ ಇದು.
ರಸ್ತಾನು ಒಂದು 15-20 ವರ್ಷ ಆತ್ರಿ ನಾವು ಇಲ್ಲಿ ಜೀವನ ಮಾಡಕತ್ತೀವಿ. ಇವ್ರು ನಮ್ಗೆ ಈ ಕಟ್ ಬಂದಾರ್ರಿ, ನಾವು ಫಸ್ಟ್ ಬಂದೀವ್ರಿ.
ಹೌದನ್ರಿ?
ಹೌದ್ರಿ.
ಹಾಂ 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 ಹಾಂ.
ಈಗ ರಸ್ತಾಕ್ ಯಾರು ಒಂದು ಮುಟ್ಗಿ ಗರ್ಸನ ಹಾಕಿಲ್ಲ.
15-20 ವರ್ಷ ಆದರೂ ಗರ್ಸ್ ಹಾಕಿಲ್ಲ ರೀ.
ನಾವು ಹೋಗಿವ್ರಿ ರಗಡ್ ಸಲ. ಹುಡುಗ್ಯಾರ ಎಲ್ಲಾರು ಹೆಣ್ಮಕ್ಳು ಎಲ್ಲಾರು ಹೋಗಿ ಕಿಸಿಂದ ಅಲ್ಲಿ ಎಲ್ಲ ದಾಂಧಲಿ ಮಾಡಿ ಬಂದ್ರು ಕೆಲಸ ಮಾಡಿಲ್ರಿ ಅವ್ರು.
ಹಾಂ, ಮಾಡೇ ಇಲ್ಲನ್ರಿ.
ಇಲ್ರಿ.
ಈಗ ಪಂಚಾಯ್ತಿಗೆ ಹೋಗಿದ್ರಿ?
ಕೊಡ ತಗೊಂಡ್ ಹೆಂಗ್ ಹೋಗಿವ್ರಿ ಪಂಚಾಯತಿಗೆ? ರಗಡ್ ಸಲ ಕೊಡ ತಗೊಂಡ್ ಹೋಗಿವ್ರಿ.
ಹಾಂ, ಏನಂದ್ರಿ?
ಒಂದ್ ಆಗ 4 ದಿನ ಬಿಡ್ತಾರ್ರಿ, ಮತ್ತ ಅದ ಕೈರಿ.
ಹಾಂ ರೀ.
ಮರನೇ ದಿನ
ಅಯ್,
ಮತ್ತ್ ನೀರ ಇಡಂಗಿಲ್ರಿ ಮರನೇ ದಿವ್ಸ.
ಮತ್ತೆ ಹೊಳ್ಳಿ ಕೆರೆಗೆ.
ಒಟ್ಟು ವಾರಕ್ಕೊಮ್ಮೆ ನೀರು ಬಿಡ್ತಾರೆ ರೀ.
ಹ್ಞೂ, ವಾರಕ್ಕೊಮ್ಮೆ ನೀರ್ ಬಿಡ್ತಾರ.
ಇದು ನಮ್ಮ ಮನಿ
ಮೊನ್ನೆ ಶಾಸಕರ
ಹ್ಞೂ ಹ್ಞೂ.
ಇಲ್ಲಿ ಅಡ್ಡಾಡೋದು ಬಸ್ಸು.
PDO ಹೇಳಿದ್ರ.
ಈಗ ಶಾಸಕರ ಗಮನಕ್ಕೆ ತಂದ್ರಿ ಏನ್ರಿ?
ನಿನಗೆ ಈಗ ಮತ್ತೆ
ಎಲ್ಲಾರ್ಗು ಹೇಳಿವ್ರಿ ನಾವು, ಗಂಡ್
ಹಾಂ
ನಾ ಹೇಳಿ ತಿಂಗಳಾತ್ ನಿನ್ನ ಚಿಂಚಲಕಟ್ಟಿ ಅಂತ ಹೇಳ್ರಿ.
ಮಕ್ಳು ಹೆಣ್ಮಕ್ಳು ಹೋಗಿ ಹೇಳಿವ್ರಿ.
ಹಾಂ ರೀ. ಯಾವ ಗ್ರಾಮ ಪಂಚಾಯತಿ ಬರ್ತೈತೆ ರೀ ಇದು?
ಇದು ಮುದೇನೂರು ಗ್ರಾಮ ಪಂಚಾಯತಿ ಬರ್ತೈತ್ರಿ, ಸದಾಶಿವ ನಗರ
ಹಾಂ, ಪಂಚಾಯತಿ ವ್ಯಾಪ್ತಿ ಒಳಗೆ ತಿಳಿಸಿರೇನ್ರಿ ಅಲ್ಲಿ?
ತಿಳಿಸಿದ್ರಿ. ಅವ್ರಿಗೂ ಬೇಕಾರೆ ಅವ್ರಿಗೂ ಈ ರೀತಿ ಫೋಟೋ ಹೊಡೆದು ವಿಡಿಯೋ ಬಿಟ್ಟಿದ್ದು ತೋರಿಸ್ತೀನಿ ಬೇಕಾರೆ ನಿಮಗೆ ರೀ.
ಹಾಂ, ನಗರ ಯಾವ ನಗರ ರೀ ಅದು? ಹಾಂ ಹಾಂ ರೀ. ಇದು ಯಾವ ನಗರ ರೀ ಇದು?
ಹಾಂ, ಈ ಸದಾಶಿವ ನಗರ.
ಸದಾಶಿವ ನಗರ ರೀ. ಹಾಂ, ಇದು ಎಷ್ಟು ವರ್ಷ ಆತ್ರಿ ಇದು? ಹಿಂಗೆ ಐತೋ ಏನು ಮಳೆಗಾಲ ದಿನದಾಗ ಅಷ್ಟೇ?
ಇದು ಈಗ ಇಲ್ಲಿ ಕಟ್ಟಿದಾಗಿದ್ರೆ ಇದ ಸ್ಥಿತಿ ಒಳಗೆ ಇದು ನೋಡ್ರಿ ಇಲ್ಲಿ.
ಹೌದನ್ರಿ?
ಅಂದಾಜು ಎಷ್ಟು ವರ್ಷ ಆತದ ಈಗ?
ಒಂದು 10-15 ವರ್ಷ ಆತ.
10-15 ವರ್ಷ ಆತು. ಪಂಚಾಯತಿ ಯಾರು ಇದು ಮಾಡಿಲ್ಲ ರೀ ಕಡೆ?
ಯಾರು ಕೇರ್ ಮಾಡಿಲ್ಲ.
ಹಾಂ, ಅರ್ಜಿ ಕೊಟ್ಟಿರಿ ಪಂಚಾಯತಿಗೆ?
ಅರ್ಜಿನೂ ಕೊಟ್ಟಿವ್ರಿ, ಎಲ್ಲ ಆಗೈತಿ.
ಹಾಂ
ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಹೋಗಿ ಹೇಳಿ ಬಂದೆವು.
ಹಾಂ ರೀ.
ಆದರೂ ಕೆಲಸ ಮಾಡಾಕ ಒಲ್ಲೆ ಅಂತಾರ.
ಕೆಲಸ ಮಾಡಿಕೊಡವಲ್ರಿ.
ಹ್ಞೂ ರೀ.
ಇದು ಹಿಂಗೆ ಇದ್ರಾಗ ಅಡ್ಡಾಡ್ತೀರಿ ನೀವು?
ಇದ್ರಾಗ ಮತ್ತೆ ಏನು ಮಾಡೋದ್ರಿ,
ಹ್ಞೂ.
ಮತ್ತೆ ಹೆಂಗ ಹಂಗಲ್ಲ ಪಾಪ, ಬೈಕ್ ಹೆಂಗೆ ಆಗ್ಬೇಕು?
ಅಡ್ಡಾಡೋದು ಏನು ಹಂಗ?
ಬೈಕ್ ಎಲ್ಲ ಇದ್ರಾಗ ಇದು ಮಾಡಿದ್ರ ತ್ರಾಸ ಆಗೈತೆ ನಿಮಗೆ ರೀ.
ಹ್ಞೂ ರೀ, ಹ್ಞೂ ರೀ.
ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೂ ತಿಳಿಸಿರಿ.
ಹಂಗಲ್ಲ ಮತ್ತೆ.
ಈಗ ಮಾಡ್ಬಿಡ್ತೀರಿ ಅವ್ರು ಹಿಂಗೆ ನಿಂತು
ಈಗ ಇನ್ನ ಮುಂದೆ
ಬಂದ್ ಸರ್.
ಇನ್ನ ಮುಂದ್ ಬಾಳ್ ಹೊಲ್ಸಾತೈತ್ರಿ. ಅದಕ್ಕ ಹಸನ್.
ಬಂದ್ ಸರ್, ಬಂದ್ ರೀ. ಹಾಂ.
ತಾಂಬ ಇಲ್ಲ ನಾ
ಏಕ ಈ ತಾತಿ.
ಹ್ಞೂ.
ನಿಮ್ಮ ಹೆಸರು ಏನು ರೀ?
ML Chinchalakatti ಅಂತ ಹೇಳ್ರಿ.
ಚಿಂಚಲಕಟ್ಟೆ ಅಂತೀರಿ. ಯಾವ ಯಾವ ಗ್ರಾಮ ಪಂಚಾಯತಿ ಬರ್ತೈತೆ ರೀ ಇದು ಊರು?
ಮುದೇನೂರು ರೀ.
ಮುದೇನೂರು ಗ್ರಾಮ.